ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಮಳೆ ತುಂಬ ಬರ್ತಿತ್ತು, ಚಳಿ ಬೇರೆ ಆಗ್ತಿತ್ತು. ಸ್ಕೂಲಿಂದ ಮಕ್ಕಳು ಬಂದು ಏನಾದರೂ ಬೇಕು ಸ್ನ್ಯಾಕ್ಸು ಅಂತ ಕೇಳ್ತಿರ್ತವೆ. ಹಾಗಾಗಿ ಇವತ್ತು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಮಾಡಿದೆ. ಆಗ ನೆನಪಾಗಿದ್ದು ಅಂದರೆ ಸ್ವಲ್ಪ ಲೈಟಾಗಿ ವಡೆ ಮಾಡೋಣ ಅಂತ ಅಂದ್ಕಂಡೆ. ವಡೆ ಮಾಡೋಕ್ಕೆ ಏನೇನು ಬೇಕು ಅಂದ್ಕೊಂಡು ಕಡಲೆಬೇಳೆ ಸ್ವಲ್ಪ ಮುಂಚೆನೇ ನೆನೆಸಿರ್ಬೇಕು. ಹಂಗಾಗಿ ಸ್ವಲ್ಪ ಒಂದು ಬೌಲಷ್ಟು ಕಡಲೆಬೇಳೆ ನೆನೆಸಿಟ್ಟೆ. ನೆನೆಸಿಟ್ಟು ಅದಕ್ಕೆ ಏನೇನು ಬೇಕು ಎಲ್ಲ ಸ್ವಲ್ಪ ಟಿವಿ ನೋಡ್ತಾ ಎಲ್ಲ ಹೆಚ್ಕೊಂಡೆ. ಹೆಚ್ಕೊಂಡು ಅದಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ, ಆಮೇಲೆ ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಜೀರಿಗೆ ಸ್ವಲ್ಪ, ರುಚಿಗೆ ತಕ್ಕನಂಗೆ ಸ್ವಲ್ಪ ಖಾರ ಪುಡಿ ಹಾಕಬೇಕು, ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ಅವೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವೆಷ್ಟು ಚೆನ್ನಾಗಿ ಅದನ್ನು ಕಡಲೆಬೇಳೆನ ಸ್ವಲ್ಪ ತರಿ ತರಿ ಥರನೇ, ಅಂದರೆ ಸ್ವಲ್ಪ ದಪ್ಪ ದಪ್ಪನೇ ಮಿಕ್ಸಿಲಿ ಪುಡಿ ಮಾಡ್ಕೊಂಡಿರಬೇಕು. ಹಂಗಾದರೆ ಸ್ವಲ್ಪ ಕಡಲೆಬೇಳೆ ಬಾಯಿಗೆ ಸಿಗ್ತಾಯಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಅದನ್ನು ನಾವು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲಾಸ್ಟಿಕ್ಕು ಕವರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೆಳುವಾಗಿ ತೊಟ್ಟಬೇಕು ವಡೆನ. ವಡೆ ಅಂದರೆ ನಿಪ್ಪಟ್ಟು ಥರ ಬರಬೇಕು. ಆ ಥರ ತೊಟ್ಟಿದ್ರೆ ಏನೋ ಒಂಥರ, ನೀವು ಬೇಕಿದ್ರೆ ಒಂದು ವಾರ ಇಟ್ಟರೂ ತೊಂದರೆ ಇಲ್ಲ, ಆ ಥರ ಚೆನ್ನಾಗಿರುತ್ತೆ. ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಎಲ್ಲ ರೆಡಿ ಆಯಿತು. ಸಂಜೆ ಸ್ನ್ಯಾಕ್ಸು ರೆಡಿ ಆಯಿತು. ಇದು ಇಷ್ಟ ಆಗಿದ್ರೆ.